ನೋಡಿಮ್ಮ, ನೀವೆಲ್ಲ ಅಂದ್ಕೊಂಡಿದ್ದ ರೀತಿಯಲ್ಲೇ ಮದುವೆ ಸಾಂಗವಾಗಿ ನಡೀತು. ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಮದುವೆ ಒಂದು ಚೆನ್ನಾಗಾಯಿತು. ಇನ್ನು ನನ್ನ ಕೆಲಸ ಮುಗೀತು, ನಾನಿನ್ನು ಹೊರಡ್ತೀನಿ ನಾನಿನ್ನು ಹೊರಡ್ತೀನಿ ನೀವು ಇನ್ನು ನಿಮ್ಮ ಮುಂದಿನ ಶಾಸ್ತ್ರಗಳು ಏನೇನಿದೆಯೋ ನೀವು ಮಾಡ್ಕೊಳ್ಳಿ.
ಹಾಂ ಸರಿ ಸ್ವಾಮಿಗಳೇ, ಆಯಿತು, ಹೋಗಿ ಬನ್ನಿ. ಸರಿ ಸಾವಿತ್ರಿ ಅವರೇ, ಇನ್ನೇನು ಬಂದು ನೆಂಟರೆಲ್ಲ ಹೋಗಿದ್ದಾಯಿತು. ನಾವು ಛತ್ರ ಎಲ್ಲ ಖಾಲಿ ಮಾಡಬೇಕಲ್ಲ, ನಡೀರಿ, ಒಳ್ಳೆ ಗಳಿಗೆಯಲ್ಲಿ ನಾವು ನಮ್ಮ ಸೊಸೆನ ಮನೆ ತುಂಬಿಸ್ಕೋತೀವಿ. ಹ್ಞೂ ಸರಿ ಸರಿ, ಹಂಗೆ ಮಾಡಿ. ಆ, ರಾವ್ಗಾಲ ಬರೋ ಮುಂಚೆ ಆ, ಗಂಡು ಹೆಣ್ಣನ್ನ ಮನೆ ತುಂಬಿಸ್ಕೊಳ್ಳಿ. ಸರಿ ಹಾಗಾದರೆ ನಡೀರಿ, ಎಲ್ಲ ಹೊರಡೋಣ. ವಿಕಾಸ್, ವರ್ಷಿತ್, ಹೊರಡೋದಕ್ಕೆಲ್ಲ ಅರೇಂಜ್ ಆಗಿದ್ಯಪ್ಪ?
ಹ್ಞೂನಮ್ಮ, ಕಾರೆಲ್ಲ ರೆಡಿ ಇದೆ, ಹೊರಡೋದೊಂದೇ.
ಮೊದಲು ಹಂಸ, ನೀನು ವಿಕಾಸ್ ಹೋಗಿ ಹೋಗ್ಬಿಟ್ಟು ಮನೆ ತುಂಬಿಸ್ಕೊಳ್ಳೋಕ್ಕೆ ಏನೇನಿದೆಯೋ ಅದೆಲ್ಲ ಅರೇಂಜ್ ಮಾಡ್ಕೊಮ್ಮ. ಹ್ಞೂ ಸರಿ ಅತ್ತೆ, ಆಯಿತು, ನಾವು ಹೊರಡಿರ್ತೀವಿ, ನೀವು ನಿಧಾನಕ್ಕೆ ಬನ್ನಿ. ಹ್ಞೂ ಸರಿ ಆಯಿತು. ಸರಿ ಬಿಂದು, ಎಲ್ರಿಗೂ ಹೇಳ್ಬಿಟ್ಟು ಬಾಮ್ಮ, ಹೊರಡೋಣ, ಲೇಟ್ ಆಗುತ್ತೆ. ಹ್ಞೂ ಸರಿ ಅತ್ತೆ. ಅಮ್ಮ. ಬಿಂದು ಅಳ್ಬೇಡಮ್ಮ, ನಗ್ನಗ್ತಾ ಹೋಗ್ಬಾ. ಹಾಂ ಅಕ್ಕ. ಬಿಂದು, ಯಾಕಮ್ಮ ಈಗ ಅಳ್ತಿದ್ಯಾ? ಈ ಥರ ಎಲ್ಲ ಹತ್ಕೊಂಡು ಹೋಗ್ಬಾರ್ದು, ಸರಿನಾ? ಹೋಗು. ಹ್ಞೂ ಸರಿ, ನಾನಿನ್ನು ಹೋಗಿ ಬರ್ತೀನಿ. ಅಪ್ಪ, ಅಜ್ಜಿ ಬರ್ತೀನಿ, ಬಾವ ಹೋಗಿ ಬರ್ತೀನಿ.
ಹೂನಮ್ಮ, ಹೋಗ್ಬಿಟ್ಟು ಬಾ, ಹುಷಾರು.
ಅಮ್ಮ ಬರ್ತೀನಿ ಕಣೆ. ಅಕ್ಕ, ನನ್ನ ಬಿಟ್ಟು ಹೋಗ್ತಾ ಇದ್ಯಾ? ಹ್ಞೂ ಅಮ್ಮ, ನಿಮ್ನೆಲ್ಲರನ್ನು ಬಿಟ್ಟು ಹೋಗ್ತಾ ಇದ್ದೀನಿ, ನಾನೇನು ಬರ್ತೀನಿ. ಸರಿ ಅಕ್ಕ.
ಬಿಂದು, ಅಳ್ಬೇಡ, ಸಮಾಧಾನ ಮಾಡ್ಕೊ.
ಬಿಂದು, ಟೈಮ್ ಆಗುತ್ತೆ, ಹೊರಡೋಣವಾ? ಹ್ಞೂ ಸರಿ ಅತ್ತೆ. ಸಾವಿತ್ರಿ ಅವರೇ, ಹೆಣ್ಣಿನ ಜೊತೆ ಯಾರನ್ನ ಕಳಿಸ್ಕೊಡ್ತೀರಾ? ಹಾಂ, ಬಿಂದು ಜೊತೆನಾ? ಆ, ಬಿಂದು ಜೊತೆ ನಮ್ಮಮ್ಮ ಬರ್ತಾಳೆ, ಅವಳನ್ನ ಕರ್ಕೊಂಡೋಗಿ. ಹೌದಾ, ಸರಿ ಹಾಗಾದರೆ ಒಳ್ಳೇದೇ ಆಯಿತು ಬಿಡಿ. ಅಮ್ಮು ನಮ್ಮ ಜೊತೆ ಬರೋದ್ರಿಂದ ಅವ್ರ ಅಕ್ಕಂಗೂ ಸ್ವಲ್ಪ ಧೈರ್ಯ ಇದ್ದಂಗೆ ಆಗುತ್ತೆ. ಸರಿ ಹಾಗಿದ್ರೆ ನಾವಿನ್ನು ಹೋಗಿ ಬರ್ತೀವಿ. ಹ್ಞೂ ಆಯಿತು, ಹೋಗ್ಬಿಟ್ಟು ಬನ್ನಿ. ಬಿಂದು ಅಳ್ಬೇಡಮ್ಮ, ನಗ್ನಗ್ತಾ ಹೋಗಿ ಬರಬೇಕು. ಮತ್ತು ನಿಮ್ಮ ಅತ್ತೆ ಮಾವ ಎಲ್ಲ ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡಿರು. ನಿನ್ನ ಗಂಡನ ಮನೆಯೇ ನಿನಗೆ ಶಾಶ್ವತ, ಗೊತ್ತಾಯ್ತಾ? ಹ್ಞೂ ಸರಿನಮ್ಮ, ಆಯಿತು.
ಸರಿ ಬನ್ನಿ ಹೋಗೋಣ, ಎಲ್ರಿಗೂ ಹೋಗ್ಬಿಟ್ಟು ಬರ್ತೀನಿ. ಬಿಂದು, ಹೋಗಿ ಬರ್ತೀಯ ಮಗಳೇ?
ಹ್ಞೂ ಅಪ್ಪ, ಹೋಗ್ಬಿಟ್ಟು ಬರ್ತೀನಿ.
ಅಳಿಯಂದ್ರೆ ನನ್ನ ಮಗಳನ್ನ ನಿಮ್ಮ ಕೈಲಿ ಒಪ್ಪಿಸ್ತಾ ಇದ್ದೀನಿ, ಇನ್ನು ಮುಂದೆ ಅವಳೆಲ್ಲ ಜವಾಬ್ದಾರಿನೂ ನಿಮ್ಮದೇ. ಸರಿ ಮಾವ, ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ. ಬಿಂದು, ಅಳ್ಬೇಡ ಮಗಳೇ, ಹೋಗ್ಬಿಟ್ಟು ಬಾಮ್ಮ.
ಶ್ರೀಕಂಠ ಅವರೇ, ನಿಮ್ಮ ಮಗಳ ಬಗ್ಗೆ ಏನೂ ಯೋಚನೆ ಮಾಡಬೇಡಿ. ಬಿಂದು ಇನ್ನು ಮುಂದೆ ನಮ್ಮನೆ ಮಗಳಿದ್ದಂಗೆ, ನಾವು ಅವಳನ್ನ ಚೆನ್ನಾಗೇ ನೋಡ್ಕೋತೀವಿ.
ಇಷ್ಟು ಹೇಳಿದ್ರಲ್ಲ ರಾಮಕೃಷ್ಣ ಅವರೇ, ನನಗೆ ತುಂಬ ಸಂತೋಷ ಆಯಿತು.
ಸರಿ ಹಾಗಿದ್ರೆ ನಾವಿನ್ನು ಹೊರಡ್ತೀವಿ. ರಾಹುಗಾಲ ಬಂದುಬಿಟ್ರೆ ಕಷ್ಟ ಅಲ್ವಾ, ಅದಕ್ಕೆ.
ಸರಿ, ಹೋಗ್ಬಿಟ್ಟು ಬನ್ನಿ.
ಸರಿ, ಎಲ್ಲ ಆಯ್ತಲ್ಲ. ಹಂಸ, ಬಿಂದುನ್ ಕರ್ಕೊಂಡೋಗಿ ದೇವ್ರ ಮನೆಗೆ ದೀಪ ಹಚ್ಸಿ ಪೂಜೆ ಮಾಡ್ಸಮ್ಮ. ಬಿಂದು ಹೋಗಮ್ಮ. ಹಾಂ ಸರಿ ಅತ್ತೆ. ಮತ್ತೆ ಹಾಗೆ ಪೂಜೆ ಎಲ್ಲ ಆದಮೇಲೆ ಎಲ್ರಿಗೂ ನಿನ್ನ ಕೈಯಾರೆ ಕಾಫಿ ಮಾಡ್ಕೊಂಡು ಬಾಮ್ಮ. ಹ್ಞೂ ಸರಿ ಅತ್ತೆ. ಅಕ್ಕ, ಏನೇ ಇವರು ಮನೆ ತುಂಬಿಸ್ಕೊಂಡು ಇನ್ನೂ ಹತ್ತು ನಿಮಿಷ ಆಗಿಲ್ಲ, ಆಗಲೇ ನಿನ್ನ ಅಡುಗೆ ಮನೆಗೆ ಬಿಡ್ತಾ ಇದ್ದಾರೆ. ಎಲ್ರಿಗೂ ಕಾಫಿ ಮಾಡು ಅಂತ ಇದ್ದಾರಲ್ಲೇ. ಅಮ್ಮು ಸುಮ್ಮನಿರಿ, ಯಾರಾದರೂ ಕೇಳಿ ಕೇಳಿಸ್ಕೊಂಡಾರು. ಬಿಂದು, ಏನಾದ್ರು ನಿನ್ನ ತಂಗಿ ಹತ್ರ ಮಾತಾಡೋದಿತ್ತಾ? ಇಲ್ಲ ಬರ್ತೀಯಾ ಪೂಜೆ ಮಾಡುವಂತೆ? ಆ ಏನೂ ಇಲ್ಲ ಅಕ್ಕ, ಏನು ಮಾತಾಡ್ತಿಲ್ಲ, ಅದು ಏನೋ ಕೇಳಕ್ ಬಂದ್ಲು ಅಷ್ಟೇ. ನಡೀರಿ ಪೂಜೆ ಮಾಡೋಣ. ಹ್ಞೂ ಸರಿ ಸರಿ, ಆಮೇಲೆ ಏನೋ ಮಾತಾಡಿದ್ರಂತೆ. ಬಾರಮ್ಮ, ಮೊದಲು ದೀಪ ಹಚ್ಚಿ ಪೂಜೆ ಮಾಡ್ಬಾ. ಹಾಂ ಸರಿ ಅತ್ತೆ. ಯಾವುದೋ ಫೋನ್ ಬರ್ತಿದ್ಯಲ್ಲ. ಹಲೋ, ಯಾರು? ಏನು ಹೌದಾ? ಯಾವಾಗ? ಅಯ್ಯೋ ದೇವ್ರೆ, ಏನಾಗೋಯ್ತು?
ಶಾರದಾ, ಯಾಕೆ, ಏನಾಯಿತು? ಯಾರು ಫೋನಲ್ಲಿ?
ರೀ, ಅದು ಅದು
ಅಮ್ಮ, ಏನಾಯಿತು? ಯಾಕೆ ಇಷ್ಟು ಶಾಕ್ ಆಗಿದ್ದೀರಾ? ಹೇಳಿಮ್ಮ, ಯಾರ್ದು ಫೋನು?
ಅದು ಫೋನು ನಿಮ್ಮ ದೊಡ್ಡಪ್ಪಂದು ಕಣೋ.
ಏನು, ಅಣ್ಣ ಫೋನ್ ಮಾಡಿದ್ರಾ? ಏನಂತೆ ಶಾರದಾ?
ರೀ, ಅದೇ ರೀ, ನಿಮ್ಮ ದೊಡ್ಡಪ್ಪನ ಮಗ ಇದ್ದಾರಲ್ಲ,
ಹ್ಞೂ ಹೇಳು.
ಅವ್ರಿಗೆ ಇಲ್ಲಿಂದ ಮದುವೆ ಮುಗಿಸ್ಕೊಂಡು ಹೋಗುವಾಗ ಆಕ್ಸಿಡೆಂಟ್ ಆಗಿ ತೀರೋದ್ರಂತೆ.
ಏನು, ಹೌದಾ? ಯಾವಾಗ, ಎಲ್ಲಿ, ಹೇಗಂತೆ?
ಅದೇನೋ ಅದೆಲ್ಲ ನಂಗೆ ಗೊತ್ತಿಲ್ಲ ರೀ, ಇಷ್ಟೇ ಹೇಳಿದ್ದು.
ಹೌದಾ? ಅಯ್ಯೋ ಛೇ, ಏನಿದು ಹೀಗಾಗೋಯ್ತಲ್ಲ.
ಅತ್ತೆ, ಈಗೇನು ಮಾಡೋದು ಅತ್ತೆ? ಏನು ಮಾಡೋದು ಅಂದರೆ ಏನೇ ಹೇಳಿ? ಅಲ್ಲ ಅತ್ತೆ, ನೀವೀಗ ಅಲ್ಲಿಗೆ ಹೊರಡ್ತೀರಾ? ಅಲ್ಲ, ಬಿಂದು ಕೈಲಿ ದೀಪ ಹಚ್ಚಿಸು ಅಂತ ಹೇಳಿದ್ರಲ್ಲ, ಈಗೇನು ಮಾಡೋದು? ಏ ಹಂಸ, ನಿಂಗಷ್ಟು ಗೊತ್ತಾಗಲ್ವೇನೆ? ಈಗ ನಮಗೆ ಸೂತ್ಕ ಬಂದಿದೆ. ಅದು ನಿಮ್ಮ ಮಾವವ್ರ ದೊಡ್ಡಪ್ಪನ ಮಗ ಅಂದರೆ ನಮಗೂ ಸೂತ್ಕನೇ ಅಲ್ವಾ? ಅವ್ರ ದೂರದ ಸಂಬಂಧ ಆದ್ರೂ ನಮಗೆ ಸೂತ್ಕ ಬಂದಿರುತ್ತೆ. ಈಗ ದೀಪ ಹಚ್ಚೋದೆಲ್ಲ ಏನು ಬೇಡ. ಬಿಂದು ಹೋಗು, ಯಾವ ದೀಪನೂ ಹಚ್ಚೋದು ಬೇಡ, ಹೋಗಿ ರೂಮಲ್ಲಿ ರೆಸ್ಟ್ ಮಾಡು. ಅಯ್ಯೋ, ಇದೇನು ಇದೇನು ಹೀಗಾಗೋಯ್ತು? ಇವತ್ತೇ ಹೀಗಾಗ್ಬೇಕಾ? ಛೇ. ಸರಿ ಅತ್ತೆ.
ಅಮ್ಮ, ಹಾಗಾದರೆ ನಾವು ಹೊರಡೋದಾ?
ಏ ಬೇಡ ಬೇಡಪ್ಪ, ನೀನೇನು ಬರೋದು ಬೇಡ, ಅವ್ರಿಗೂ ಗೊತ್ತಿದೆ ಅಲ್ಲ. ಏನು ಮಾಡೋಕ್ಕಾಗಲ್ಲ, ನಮ್ಮ ಮದುವೆಗೆ ಬಂದೆ ಹಿಂಗಾಗೋಯ್ತು. ಸರಿ, ನಾವು ಅಲ್ಲೋಗಿ ಏನು ನೋಡ್ತೀವಿ, ನೀನು ನೀವೇನು ಬರೋದು ಬೇಡ ಹಸಿಮೈ ಇನ್ನು. ವಿಕಾಸು, ನಾನು, ನಿಮ್ಮಮ್ಮ ಹೋಗಿ ಬರ್ತೀವಿ. ಹಂಸ, ನೀನು ನಡಿಯಮ್ಮ.
ಹಾಂ ಸರಿ ಮಾವ, ಆಯಿತು.
ಮತ್ತು ವರ್ಷಿತ್, ನೀನು ಬರೋದು ಬೇಡ, ಚಿಂಟು ನೋಡಿಕೊಂಡು ಹರ್ಷನ್ ಜೊತೆ ಇಲ್ಲೇ ಇರು, ನಾವು ನಾಲ್ಕು ಜನ ಹೋಗಿ ಬಂದ್ಬಿಡ್ತೀವಿ.
ಸರಿಯಪ್ಪ, ಹಾಗಾದರೆ ನಡೀರಿ, ನಾನು ಕಾರ್ ತೆಗಿತೀನಿ, ಬೇಗ ಎಲ್ಲ ಹೊರಡಿ.
ಶಾರದಾ ನಡಿ, ಬೇಗ ಹೋಗಿ ಬೇಗ ಬಂದ್ಬಿಡೋಣ.
ಹಾಂ ರೀ, ನಡಿ.
ಅದಕ್ಕೆ ಏನು ಬೇಜಾರು ಮಾಡ್ಕೋಬೇಡಿ, ಬನ್ನಿ ರೂಮಲ್ಲಿ ರೆಸ್ಟ್ ಮಾಡಿ.
ಹಾಂ ಅತ್ತೆ, ಇದೇನತ್ತೆ ಹೀಗಾಗೋಯ್ತಲ್ಲ?
ಹ್ಞೂ ಕಣೆ, ನೋಡು ಏನಾಯ್ತು ಅಂತ. ಅಲ್ಲ, ಇನ್ನು ಮನೆ ತುಂಬಿಸ್ಕೊಂಡು ಐದು ನಿಮಿಷ ಕೂಡ ಆಗಿಲ್ಲ, ಆಗಲೇ ಈ ಥರ ಕೆಟ್ಟ ಸುದ್ದಿ ಬಂದಿದೆಯಲ್ಲ. ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ಕಣೆ. ಅತ್ತೆ, ನೀವು ಅವಳ ಜಾತಕನ ಸರಿಯಾಗಿ ಪುರೋಹಿತರಿಗೆ ತೋರಿಸಿದ್ರ ಅತ್ತೆ? ನನಗೆ ಯಾಕೋ ಇದೆಲ್ಲ ಅಪಶಕನ ಅಂತ ಅನ್ನಿಸ್ತಾ ಇದೆ. ನೋಡಿ, ಅವಳಿನ್ನೂ ಮನೆಗೆ ತುಂಬಿಸ್ಕೊಂಡು ಐದು ನಿಮಿಷ ಆಗಿಲ್ಲ, ಆಗ್ಲೇ ಈ ಥರ ಸುದ್ದಿ ಬಂತು. ಅದಕ್ಕೆ ಕೇಳ್ತಿದ್ದೀನಿ. ಅಯ್ಯೋ ಹಂಸ, ನೀನೇನೇನೋ ಹೇಳ್ಬೇಡ, ಆ ಥರ ಎಲ್ಲ ಏನೂ ಇರೋದಿಲ್ಲ, ನೀನು ಸುಮ್ಮನೆ ನಡಿ, ಟೈಮ್ ಆಗುತ್ತೆ. ಹ್ಞೂ ಸರಿ ಅತ್ತೆ, ಆಯಿತು ಬನ್ನಿ.
ಅಯ್ಯೋ, ಇದೇನಿದು, ಇವರಿಬ್ಬರು ಈ ಥರ ಎಲ್ಲ ಮಾತಾಡ್ಕೋತಿದ್ದಾರಲ್ಲ. ಕಾಲ್ಗುಣ ಅಂತಾರೆ, ಅಪಶಕನ ಅಂತಾರೆ. ದೇವ್ರೇ, ಇನ್ನು ನನ್ನ ಹಣೆಯಲ್ಲಿ ಏನೇನಪ್ಪ ಬರೆದಿದ್ಯಾ? ಇವ್ರು ಬಂದು ಮೊದಲನೇ ದಿವಸನೇ ಈ ಥರ ಎಲ್ಲ ಕೆಟ್ಟ ಸುದ್ದಿ ಎಲ್ಲ ಬೇರೆ ಕಿವಿಗೆ ಹಾಕಿದ್ಯಾ? ಮುಂದೆ ನನ್ನ ಲೈಫು ಹೇಗೋ ಏನೋ. ಮದುವೆ ಆದಮೇಲಾದರೂ ನನಗೆ ಒಳ್ಳೆ ಟೈಮ್ ಬರುತ್ತೆ ಅಂದ್ಕೊಂಡಿದ್ದೆ. ಈಗ ನಡೀತಾ ಇರೋದು ನೋಡಿದ್ರೆ ಅದು ನನ್ನ ಹಣೆಯಲ್ಲೇ ಬರ್ದಿಲ್ಲ ಅಂತ ಅನಿಸುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಅಂತೂ ಇಂತೂ ನಮ್ಮ ಹರ್ಷ ಬಿಂದುಗೆ ಮದುವೆ ಅಂತೂ ಆಯಿತು. ಮದುವೆ ಆದಮೇಲಾದರೂ ಇವರಿಬ್ಬರು ಸುಖ ಸಂತೋಷವಾಗಿ ಬಾಳ್ತಾರೆ ಅಂತ ಅಂದ್ಕೊಂಡಿದ್ರೆ ಮದುವೆ ದಿನವೇ ಈ ಥರ ಯಾವುದೋ ಒಂದು ಕೆಟ್ಟ ಸುದ್ದಿ ಬಂದು ಬಿದ್ದಿದೆ. ಅದಕ್ಕೆಲ್ಲ ಅವಳು ಕಾಲ್ಗುಣ ಅಪಶಕನ ಅಂತ ಎಲ್ಲ ಬೇರೆ ಮಾತಾಡ್ಕೋತಿದ್ದಾರೆ. ಇದನ್ನು ನಮ್ಮ ಹರ್ಷ ಕೂಡ ಸ್ವಲ್ಪ ನಂಬೋದ್ರಿಂದ ಇನ್ನು ಮುಂದಕ್ಕೆ ಪಾಪ ಆ ಹುಡುಗಿ ಎಷ್ಟೆಷ್ಟು ಅನುಭವಿಸ್ಬೇಕೋ ಏನೋ. ನೋಡೋಣ, ನಮ್ಮ ಹರ್ಷ ಮತ್ತು ಬಿಂದು ಲೈಫಲ್ಲಿ ಮುಂದೆ ಏನೇನೆಲ್ಲ ತಿರುವುಗಳು ಬರುತ್ತೋ, ಅದನ್ನೆಲ್ಲ ಇವರು ಹೇಗೆ ನಿಭಾಯಿಸ್ತಾರೋ ಎದುರಿಸ್ತಾರೋ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.